ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುಃ ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ಎಪ್ಪತ್ತೆರಡನೇ ಶ್ಲೋಕ. ಮಹಾಕ್ರಮೋ ಮಹಾಕರ್ಮ ಮಹಾತೇಜ ಮಹೋರಗಃ ಮಹಾಕ್ರತುಃ ಮಹಾಯಜ್ವ ಮಹಾಯಜ್ಞೋ ಮಹಾಹವಿಹಿ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಎಂಟು ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಆ ಎಲ್ಲ ನಾಮಗಳಲ್ಲಿ ಸಾಮಾನ್ಯವಾಗಿರುವಂತಹ ಶಬ್ದ ಅದು ಮಹಾ ಎಂಬುದಾಗಿ. ಮಹಾ ಅಂತ ಹೇಳಿದ್ರೆ ಒಂದು ಅರ್ಥ ದೊಡ್ಡದು ಎಂಬುದಾಗಿ, ಇನ್ನೊಂದು ಶ್ರೇಷ್ಠವಾದದ್ದು ಎಂಬುದಾಗಿ ಆ ಮಹಾಶಬ್ದಕ್ಕೆ ಅರ್ಥ ಇದೆ. ಪರಮಾತ್ಮನ ಮೊದಲ ನಾಮ ಮಹಾಕ್ರಮಃ ಎಂಬುದಾಗಿ. ಈ ಮಹಾಕ್ರಮಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಏನು ಜಗತ್ತಿನ ಒಂದು ಸೃಷ್ಟಿ, ಸ್ಥಿತಿ, ಸಂಹಾರ, ಅದರ ಮಧ್ಯದಲ್ಲಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಜ್ಞಾನ ಕೊಡ್ತಾನೆ, ಅಜ್ಞಾನ ಕೊಡ್ತಾನೆ, ಬಂಧ ಮೋಕ್ಷ, ಹೀಗೆ ಕಾಲ ಕಾಲಕ್ಕೆ ಬೇಕಾದಂತಹ ಪ್ರತಿಯೊಂದನ್ನು ಕೂಡ ಪರಮಾತ್ಮ ಕೊಡುತ್ತಾನೆ. ಈ ಕ್ರಮ ಅಂದ್ರೆ ಸೃಷ್ಟಿ, ಸ್ಥಿತಿ, ಸಂಹಾರ, ಜ್ಞಾನ, ಅಜ್ಞಾನ, ಬಂಧ ಮತ್ತು ಮೋಕ್ಷ ಎಂಬಂತಹ ಈ ಕ್ರಮ ಏನಿದೆ ಅದು ಪರಮಾತ್ಮನ ಒಂದು ವಿಶಿಷ್ಟವಾದಂತಹ ಶ್ರೇಷ್ಠವಾದಂತಹ ಕ್ರಮ. ಪ್ರತಿಯೊಂದನ್ನು ಕ್ರಮಬದ್ಧವಾಗಿ ಪರಮಾತ್ಮ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಕ್ರಮ ಎಂಬುದಾಗಿ ಹೆಸರು. ಸೃಷ್ಟಿ, ಸ್ಥಿತಿ, ಸಂಹಾರ ಎಂಬಂತಹ ಒಂದು ವಿಶಿಷ್ಟವಾದಂತಹ ಕ್ರಮವುಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಕ್ರಮ ಎಂಬುದಾಗಿ ಹೆಸರು. ಮುಂದಿನ ನಾಮ ಮಹಾಕರ್ಮ ಎಂಬುದಾಗಿ. ಮಹಾಕರ್ಮ ಶಬ್ದಕ್ಕೆ ಅರ್ಥ ಪರಮಾತ್ಮ ಮಾಡುವಂತಹ ಏನು ಸೃಷ್ಟಿ, ಸ್ಥಿತಿ, ಸಂಹಾರ ಮುಂತಾದಂತಹ ಏನು ಕ್ರಿಯೆಗಳಿವೆ ಇವೆಲ್ಲವೂ ಕೂಡ ಶ್ರೇಷ್ಠ ಕರ್ಮಗಳು, ಅತ್ಯಂತ ದೊಡ್ಡ ಕಾರ್ಯಗಳು. ಇದನ್ನು ಸಾಮಾನ್ಯರ ಕೈಯಲ್ಲಿ ಮಾಡಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ. ಹೀಗೆ ಇಡೀ ಬ್ರಹ್ಮಾಂಡದ ಆ ಸೃಷ್ಟಿ, ಸ್ಥಿತಿ, ಸಂಹಾರ ಇಂತಹ ದೊಡ್ಡ ಕಾರ್ಯವನ್ನು ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಕರ್ಮ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಆ ಸೃಷ್ಟಿಯನ್ನು ಬ್ರಹ್ಮದೇವರು ಮಾಡ್ತಾರೆ, ಲಯವನ್ನು ಮಹಾರುದ್ರ ದೇವರು ಮಾಡ್ತಾರೆ. ಹೀಗೆ ಅದು ಕೂಡ ಮಹಾಕರ್ಮ, ಶ್ರೇಷ್ಠ ಕರ್ಮ. ಪರಮಾತ್ಮ ಆ ಬ್ರಹ್ಮದೇವರ ಒಳಗಡೆ ಮತ್ತು ರುದ್ರದೇವರ ಒಳಗಡೆ ಇದ್ದುಕೊಂಡು ತಾನು ಆ ಸೃಷ್ಟಿ ಕಾರ್ಯ ಮತ್ತು ಸಂಹಾರ ಕಾರ್ಯ ಎಂಬಂತಹ ಮಹತ್ತರವಾದಂತಹ ಕಾರ್ಯವನ್ನು ಅವರ ಮೂಲಕ ಮಾಡಿಸ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಕರ್ಮ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ನಾವು ಅನೇಕ ಕರ್ಮಗಳನ್ನು ಮಾಡ್ತೇವೆ. ಪರಮಾತ್ಮನ ಪ್ರೀತಿಗೋಸ್ಕರ ಅನೇಕ ವಿಧವಾದಂತಹ ಕರ್ಮಗಳನ್ನು ಮಾಡ್ತೇವೆ. ನಾವು ಮಾಡಿದಂತಹ, ನಾವು ಭಕ್ತಿಯಿಂದ ಮಾಡಿದಂತಹ ಕರ್ಮವನ್ನು ಪರಮಾತ್ಮ ಮಹಾಕರ್ಮ, ದೊಡ್ಡ ಪೂಜೆಯನ್ನಾಗಿ ಸ್ವೀಕಾರ ಮಾಡ್ತಾನೆ. ಯಾವಾಗ? ಭಕ್ತಿಯಿಂದಾಗ ಮಾಡಿದಾಗ. ಹೀಗೆ ಭಕ್ತರು ಮಾಡುವಂತಹ ಸಣ್ಣ ಕರ್ಮವನ್ನು ಕೂಡ ಪರಮಾತ್ಮ ಮಹಾಕರ್ಮವನ್ನಾಗಿ ಮಾಡಿ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಕರ್ಮ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತಾನು ಅತ್ಯಂತ ಶ್ರೇಷ್ಠವಾದಂತಹ ಸೃಷ್ಟಿ ಸ್ಥಿತಿ ಸಂಹಾರ ಎಂಬಂತಹ ಕರ್ಮಗಳನ್ನು ಮಾಡ್ತಾನೆ, ಇನ್ನು ಅನೇಕ ಕರ್ಮಗಳನ್ನು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕರ್ಮ ಎಂ ಮಹಾಕರ್ಮ ಎಂಬುದಾಗಿ ಹೆಸರು. ಇಲ್ಲಿ ಕರ್ಮ ಅಂತ ಹೇಳಿದ್ರೆ ಕಾರ್ಯಗಳು ಅಂತ ಅಷ್ಟೇ ಅರ್ಥ. ಇನ್ನು ಬ್ರಹ್ಮದೇವರ ಮೂಲಕ, ರುದ್ರದೇವರ ಮೂಲಕ ಆ ಸೃಷ್ಟಿ ಮಾಡುವಂತಹ ಕಾರ್ಯ ಮತ್ತು ಸಂಹಾರ ಮಾಡುವಂತಹ ಕಾರ್ಯವನ್ನು ಪರಮಾತ್ಮ ಮಾಡಿಸುತ್ತಾನೆ. ಹಾಗಾಗಿ ಮಹಾಕರ್ಮ. ಮತ್ತು ಭಕ್ತರು ಮಾಡುವಂತಹ ಸಣ್ಣ ಕರ್ಮವನ್ನು ಕೂಡ, ಸಣ್ಣ ಕಾರ್ಯವನ್ನು ಕೂಡ ಪರಮಾತ್ಮ ಮಹಾಕರ್ಮವನ್ನಾಗಿ ಮಾಡಿಸಿ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಕರ್ಮ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದು ಸಲ ಇನ್ನೊಂದು ಸಾರಿ ನಾವು ಬಂದಾಗ ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡಬಹುದು. ಮುಂದಿನ ನಾಮ ಮಹಾ ತೇಜಾಹ ಎಂಬುದಾಗಿ. ಮಹಾ ತೇಜಾಹ ಶಬ್ದಕ್ಕೆ ಅರ್ಥ ತೇಜಾಹ ಅಂತ ಹೇಳಿದರೆ ಬೆಳಕು, ತೇಜಸ್ಸು ಅಂತ. ಪರಮಾತ್ಮನ ಸಂಪತ್ತು ಅದು ಅದ್ಭುತವಾದಂತಹ ಸಂ ತೇಜಸ್ಸು, ಅದು ಅದ್ಭುತವಾದಂತಹ ತೇಜಸ್ಸು. ಹಾಗಾಗಿ ಪರಮಾತ್ಮನಿಗೆ ಮಹಾತೇಜಾಹ ಎಂಬುದಾಗಿ ಹೆಸರು.
ಪರಮಾತ್ಮನ ತೇಜಸ್ಸು ಅನಂತ ಸೂರ್ಯರ ತೇಜಸ್ಸಿಗೆ ಸಮಾನವಾದಂತಹ ತೇಜಸ್ಸು. ಹಾಗಾಗಿ ಪರಮಾತ್ಮನಿಗೆ ಸಹಸ್ರ ತೇಜಾಹ ಎಂಬುದಾಗಿ ಹೆಸರು, ಮಹಾತೇಜಾಹ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಆ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಯಾವ ಸೂರ್ಯನಲ್ಲಿ, ಚಂದ್ರನಲ್ಲಿ ಮತ್ತು ಅಗ್ನಿಯಲ್ಲಿ ಇದ್ದುಕೊಂಡು ಜಗತ್ತಿಗೆ ಬೆಳಕನ್ನು ಕೊಡುವಂಥವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆ ಸೂರ್ಯ, ಚಂದ್ರ, ಅಗ್ನಿಗಳಲ್ಲಿ ಇದ್ದುಕೊಂಡು ಜಗತ್ತಿಗೆ ಬೆಳಕನ್ನು ಕೊಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾತೇಜಾಹ ಎಂಬುದಾಗಿ ಹೆಸರು. ಹೀಗೆ ಸ್ವಯಂ ತಾನು ದೊಡ್ಡ ಬೆಳಕಿನ ಸ್ವರೂಪ, ಹಾಗಾಗಿ ಮಹಾತೇಜಾಹ. ಮತ್ತೆ ಆ ಸೂರ್ಯ ಚಂದ್ರ ಅಗ್ನಿಗಳಲ್ಲಿ ಇದ್ದುಕೊಂಡು ಜಗತ್ತಿಗೆ ಬೆಳಕನ್ನು ಕೊಡುವವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಮಹಾತೇಜಾಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಹಾ ಉರಗಃ ಎಂಬುದಾಗಿ, ಮಹೋರಗಃ ಎಂಬುದಾಗಿ ನಾಲ್ಕನೇ ನಾಮ. ಮಹೋರಗಃ ಶಬ್ದಕ್ಕೆ ಅರ್ಥ ಉರಗ ಅಂತ ಹೇಳಿದ್ರೆ ಹಾವಿಗೆ ಉರಗ ಎಂಬುದಾಗಿ ಹೆಸರು. ಅಂದ್ರೆ ಅದು ಹೇಗೆ ತನ್ನ ಭುಜಗಳಿಂದಾಗಿ ಅದು ಸಂಚಾರ ಮಾಡುತ್ತೆ. ಉರ ಅಂತ ಹೇಳಿದ್ರೆ ವಕ್ಷಸ್ಥಳ ಅಂತ, ಉರ ಅಂತ ಹೇಳಿದ್ರೆ ಎದೆಯ ಭಾಗ ಅಂತ. ಆ ಹಾವು ಎದೆಯಿಂದಾಗಿ ಸವಳಿಸಿ ಸವಳಿಕೊಂಡು ಹೋಗುತ್ತೆ. ಹಾಗಾಗಿ ಉರಸಾ ಗಚ್ಚತೀತಿ ಉರಗಃ ಅಂತ, ಎದೆಯಿಂದ ಅದು ಸಂಚಾರ ಮಾಡುತ್ತೆ. ಹಾಗಾಗಿ ಹಾವಿಗೆ ಉರಗ ಎಂಬುದಾಗಿ ಹೆಸರು. ಪರಮಾತ್ಮ ಮಹೋರಗಃ ಅಂತ, ಮಹೋರಗಃ ಅಂತ ಪರಮಾತ್ಮನಿಗೆ ಯಾಕೆ ಹೆಸರು ಅಂತ ಹೇಳಿದ್ರೆ, ಆ ಶ್ರೇಷ್ಠ ಸರ್ಪವಾದಂತಹ ಸರ್ಪಗಳಿಗೆ ರಾಜನಾದಂತಹ ಯಾವ ಶೇಷದೇವರಿದ್ದಾರೆ, ಆ ಶೇಷದೇವರು ಪರಮಾತ್ಮನಿಗೆ ಹಾಸಿಗೆಯಾಗಿ ಇದ್ದಾರೆ. ಹಾಗಾಗಿ ಪರಮಾತ್ಮನಿಗೆ ಮಹೋರಗಃ ಎಂಬುದಾಗಿ ಹೆಸರು. ಇನ್ನು ಮಹೋರಗಃ, ದೊಡ್ಡ ದೊಡ್ಡ ಸರ್ಪಗಳಲ್ಲಿ ಆ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹೋರಗಃ ಎಂಬುದಾಗಿ ಹೆಸರು. ಹೀಗೆ ಸರ್ಪಶ್ರೇಷ್ಠನಾದಂತಹ ಶೇಷದೇವರು ಪರಮಾತ್ಮನಿಗೆ ಹಾಸಿಗೆಯಾಗಿ ಇದ್ದಾರೆ, ಹಾಗಾಗಿ ಮಹೋರಗಃ. ಮತ್ತು ಶ್ರೇಷ್ಠ ಸರ್ಪಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ ವಿಶೇಷವಾಗಿ, ಹಾಗಾಗಿ ಪರಮಾತ್ಮನಿಗೆ ಮಹೋರಗಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ಮಹಾಕ್ರತುಹು ಎಂಬುದಾಗಿ. ಮಹಾಕ್ರತುಹು ಶಬ್ದಕ್ಕೆ ಅರ್ಥ, ಕ್ರತುಹು ಅಂತ ಹೇಳಿದ್ರೆ ನಾವು ಮಾಡೋ ಏನೋ ಯಜ್ಞ ಯಾಗಾದಿಗಳು ಅಂತ ಹೇಳ್ತೀವಲ್ಲ, ಅದಕ್ಕೆ ಕ್ರತು ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಜ್ಞಾನ ಎಂಬುದಾಗಿ. ಕ್ರತು ಶಬ್ದಕ್ಕೆ ಹೋಮ, ಯಜ್ಞಯಾಗಾದಿಗಳು ಮತ್ತು ಜ್ಞಾನ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮ ಮಹಾಕ್ರತುಹು ಅಂತ ಅಂದ್ರೆ ನಾವು ಮಾಡುವಂತಹ ಯಜ್ಞಯಾಗಾದಿಗಳಿಂದಾಗಿ ಪರಮಾತ್ಮ ಆ ಯಜ್ಞಯಾಗಾದಿಗಳಲ್ಲಿ ಕೊಟ್ಟಂತಹ ಹವಿಸ್ಸನ್ನು ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಕ್ರತುಹು. ಮಹಾಕ್ರತುಹು ಅಂತ ಯಾಕೆಂದ್ರೆ ಎಲ್ಲ ಯಜ್ಞಗಳ ಪ್ರಧಾನ ಭಾಗ ಹೋಗಿ ಸೇರುವುದು ಪರಮಾತ್ಮನಿಗೆ ಅಂತ. ನಾವು ಯಾವುದೇ ಯಾಗವನ್ನು ಮಾಡಲಿ ಅದನ್ನು ಪ್ರಧಾನವಾಗಿ ಸ್ವೀಕಾರ ಮಾಡುವವನು ಎಲ್ಲ ದೇವತೆಗಳ ಅಂತರ್ಯಾಮಿಯಾಗಿ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಕ್ರತುಹು ಎಂಬುದಾಗಿ ಹೆಸರು. ಇನ್ನು ಕ್ರತು ಅಂತ ಹೇಳಿದ್ರೆ ಜ್ಞಾನ. ಪರಮಾತ್ಮ ಮಹಾಕ್ರತುಹು, ದೊಡ್ಡ ಜ್ಞಾನ ಸ್ವರೂಪಿ, ಅರ್ಥಾತ್ ಸರ್ವಜ್ಞ. ಹಾಗಾಗಿ ಪರಮಾತ್ಮನಿಗೆ ಮಹಾಕ್ರತುಹು ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಹಾಯಜ್ವ ಎಂಬುದಾಗಿ. ಮಹಾಯಜ್ವ ಶಬ್ದಕ್ಕೆ ಅರ್ಥ, ಯಜ್ವ ಅಂತ ಹೇಳಿದ್ರೆ ಹೋಮವನ್ನು ಮಾಡಿಸುವವನು ಎಂಬುದಾಗಿ ಅರ್ಥ. ಅಂದ್ರೆ ಏನು, ಯಾವ ಯಜಮಾನ ಕುಳಿತುಕೊಂಡು ಯಾ ಯಾಗವನ್ನು ಮಾಡ್ತಾ ಇರ್ತಾನೆ ಆ ಯಜಮಾನನಿಗೆ ಯಜ್ವ ಎಂಬುದಾಗಿ ಹೆಸರು. ಪರಮಾತ್ಮ ಮಹಾಯಜ್ವ ಅಂತ ಅಂದರೆ ಎಲ್ಲ ಯಜಮಾನರ ಒಳಗಡೆ ಇದ್ದುಕೊಂಡು ಹೋಮವನ್ನು ಮಾಡುವವನೂ ಕೂಡ ಅವನೇ ಆಗಿದ್ದಾನೆ. ಅರ್ಥಾತ್ ಅವರೆಲ್ಲರ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಯಜ್ವ ಎಂಬುದಾಗಿ ಹೆಸರು. ಎಲ್ಲ ಯಜಮಾನರ ಒಳಗಡೆ ಇದ್ದುಕೊಂಡು ಅಂತರ್ಯಾಮಿಯಾಗಿದ್ದುಕೊಂಡು ಆ ಹೋಮವನ್ನು ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಯಜ್ವ ಎಂಬುದಾಗಿ ಹೆಸರು. ಇನ್ನು ಆ ಯಜ್ಞಗಳಿಂದಾಗಿ ಇಡೀ ಜಗತ್ತನ್ನು ಕಾಪಾಡ್ತಾನೆ ಅಂತ. ಆ ಯಜ್ಞಗಳಲ್ಲಿ ಪೂಜಿತನಾಗಿ ಪರಮಾತ್ಮ, ಅದರಿಂದಾಗಿ ಪರಮಾತ್ಮ ಎಲ್ಲವನ್ನೂ ಕೂಡ ಕಾಪಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಯಜ್ವ ಎಂಬುದಾಗಿ ಹೆಸರು.
ಮುಂದಿನ ನಾಮ ಆರ್ನೂರ ಎಂಬತ್ತೊಂದನೇ ನಾಮ ಮಹಾಯಜ್ಞ ಎಂಬುದಾಗಿ. ಮಹಾಯಜ್ಞ ಶಬ್ದಕ್ಕೆ ಅರ್ಥ ನಾವು ಮಾಡುವಂತಹ ಪ್ರತಿಯೊಂದು ಹೋಮವೂ ಕೂಡ ಯಾವಾಗ ಮಹಾಯಜ್ಞ ಅಂದ್ರೆ ಶ್ರೇಷ್ಠ ಯಜ್ಞ ಅಂತ ಕರ್ಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ನಾವು ಅದರಲ್ಲಿ ಪ್ರಧಾನವಾಗಿ ಪರಮಾತ್ಮನನ್ನು ಆವಾಹನೆ ಮಾಡಿ ಆಹುತಿಯನ್ನು ಕೊಟ್ಟಾಗ ನಾವು ಮಾಡುವಂತಹ ಪ್ರತಿಯೊಂದು ಯಜ್ಞವೂ ಕೂಡ ಅದು ಮಹಾಯಜ್ಞ ಅಂತ ಆಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ಮಹಾಯಜ್ಞ, ಪರಮಾತ್ಮನನ್ನು ಉದ್ದೇಶ ಇಟ್ಟುಕೊಂಡು ಹೋಮ ಮಾಡಿದರೆ ಅದು ಎಂತಹದ್ದೇ ಹೋಮ ಆಗಿದ್ದರೂ ಕೂಡ ಅದು ಮಹಾಯಜ್ಞ ಅಂತ ಆಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ಮಹಾಯಜ್ಞ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಅವನು ಯಜ್ಞನಾಮಕನಾಗಿ ಅವತಾರ ಮಾಡಿದಂತಹ ಮಹಾನ್ ಸ್ವರೂಪಿ ಅಂತ ನಾವು ಈಶಾವಾಸ್ಯೋಪನಿಷತ್ ಅಂತ ಕೇಳ್ತೇವೆ. ಆ ಈಶಾವಾಸ್ಯೋಪನಿಷತ್ತು ಪ್ರಾರಂಭ ಆಗಿದ್ದೇ ಅದನ್ನು ಕಂಡಂತಹ ಋಷಿ ಸ್ವಯಂಭುವ ಮನು ಅಂತ. ಆ ಸ್ವಯಂಭುವ ಮನುವಿನ ಮೊಮ್ಮಗ ಯಾರು ಅಂತ ಹೇಳಿದ್ರೆ ಯಜ್ಞರೂಪಿಯಾದಂತಹ ಪರಮಾತ್ಮ. ಆ ಸ್ವಯಂಭುವ ಮನು ತಪಸ್ ಮಾಡ್ತಾ ಇರ್ತಾನೆ. ತಪಸ್ ಮಾಡ್ಬೇಕಾದ್ರೆ ಅವನನ್ನು ತಿನ್ಲಿಕ್ಕೆ ಅಂತ ಅನೇಕ ಜನ ರಾಕ್ಷಸರು ಬರ್ತಾರೆ. ಆವಾಗ ಆ ಸ್ವಯಂಭುವ ಮನುಗಳು ತನ್ನ ಮಗಳ ಮಗನಾದಂತಹ ದೌಹಿತ್ರ, ಆಕೂತಿ ದೇವಿಯ ಮಗನಾದಂತಹ ಯಜ್ಞನಾಮಕ ಪರಮಾತ್ಮನನ್ನು ಆ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಃ ಮಾಗದಕ್ಕಸ್ಯ ಸಿದ್ಧನಂ ಅಂತ ಒಂದೇನು ಇಪ್ಪತ್ತು ಮಂತ್ರಗಳಿವೆ. ಆ ಮಂತ್ರಗಳಿಂದಾಗಿ ವಿಶೇಷವಾಗಿ ಆ ಯಜ್ಞನಾಮಕನಾದಂತಹ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ಹೀಗೆ ಪರಮಾತ್ಮ ಮಹಾತ್ಮನಾದಂತಹ ಪರಮಾತ್ಮ ಯಜ್ಞನಾಮಕನಾಗಿ ಅವತಾರ ಮಾಡಿದ. ಹಾಗಾಗಿ ಪರಮಾತ್ಮನಿಗೆ ಮಹಾಯಜ್ಞ ಎಂಬುದಾಗಿ ಹೆಸರು. ಹೀಗೆ ಆ ಪರಮಾತ್ಮನ ಉದ್ದೇಶವಾಗಿ ಹೋಮ ಮಾಡಿದರೆ ನಾವು ಮಾಡುವಂತಹ ಪ್ರತಿಯೊಂದು ಹೋಮವೂ ಕೂಡ ಮಹಾಯಜ್ಞ ಆಗುತ್ತೆ. ಹಾಗಾಗಿ ಮಹಾಯಜ್ಞ. ಮಹಾತ್ಮನಾದಂತಹ ಪರಮಾತ್ಮ ಯಜ್ಞನಾಮಕನಾಗಿ ಅವತಾರ ಮಾಡಿದ. ಹಾಗಾಗಿ ಪರಮಾತ್ಮನಿಗೆ ಮಹಾಯಜ್ಞ ಎಂಬುದಾಗಿ ಹೆಸರು. ಕೊನೆಯ ನಾಮ ಮಹಾಹವಿಹಿ ಎಂಬುದಾಗಿ. ಹವಿಹಿ ಅಂತ ಹೇಳಿದ್ರೆ ನಾವು ಅಗ್ನಿಯಲ್ಲಿ ಹಾಕುವಂತಹ ಹವಿಸ್ಸು ಅಂತ. ಅದಕ್ಕೋಸ್ಕರನೇನೆ ಅಗ್ನಿದೇವರಿಗೆ ಹವ್ಯ ವಾಹನ ಎಂಬುದಾಗಿ ಹೆಸರು. ನಾವು ಕೊಟ್ಟಂತಹ ಹವಿಸ್ಸನ್ನು ಹೊಗೆಯ ಮೂಲಕ ತೆಗೆದುಕೊಂಡು ಹೋಗಿ ಆಕಾಶ ಮಂಡಲದಲ್ಲಿರುವಂತಹ ದೇವತೆಗಳಿಗೆ ತಲುಪಿಸ್ತಾನೆ ಅಂತ. ಹವಿಸ್ಸು ಅಂತ ಹೇಳಿದ್ರೆ ಹೋಮದಲ್ಲಿ ಹಾಕುವಂತದ್ದು ತುಪ್ಪ, ಅನ್ನ, ಸಮಿತ್ತು ಮುಂತಾದಂತಹ ದ್ರವ್ಯಗಳು.
ಅಗ್ನಿಯಲ್ಲಿ ಹಾಕುವಂತಹ ಪ್ರತಿಯೊಂದು ಹವಿಸ್ಸನ್ನು ಸ್ವೀಕಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಹವಿಹಿ ಎಂಬುದಾಗಿ ಹೆಸರು. ಯಜ್ಞದಲ್ಲಿ ಪ್ರಧಾನವಾಗಿ ಎಲ್ಲ ಆಹುತಿಯನ್ನು ಕೂಡ ಸ್ವೀಕಾರ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಮಹಾಹವಿಹಿ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಕೊನೆಗೆ ಈ ಇಡೀ ಜಗತ್ತನ್ನೇ ಹವಿಸ್ಸನ್ನಾಗಿ ಪರಮಾತ್ಮ ಸ್ವೀಕಾರ ಮಾಡ್ತಾನೆ ಅಂತ. ಅಂದ್ರೆ ಆ ಪ್ರಳಯದ ಸಂದರ್ಭದಲ್ಲಿ ಇಡೀ ಜಗತ್ತನ್ನೇ ಹವಿಸ್ಸಿನಂತೆ ತನ್ನ ಬಾಯಲ್ಲಿ ಹಾಕಿಕೊಳ್ಳುತ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಹವಿಹಿ ಎಂಬುದಾಗಿ ಹೆಸರು. ಹೀಗೆ ಹೋಮಗಳಲ್ಲಿ ಹಾಕುವಂತಹ ಹವಿಸ್ಸನ್ನು ಪರಮಾತ್ಮ ಸ್ವೀಕಾರ ಮಾಡ್ತಾನೆ, ಹಾಗಾಗಿ ಮಹಾಹವಿಹಿ. ಮತ್ತು ಪ್ರಳಯದ ಸಂದರ್ಭದಲ್ಲಿ ಇಡೀ ಜಗತ್ತನ್ನೇ ಹವಿಸ್ಸನ್ನಾಗಿ ಪರಮಾತ್ಮ ಸ್ವೀಕಾರ ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಮಹಾಹವಿಹಿ ಎಂಬುದಾಗಿ ಹೆಸರು. ಹೀಗೆ ಈ ಒಂದು ಎಪ್ಪತ್ತೆರಡನೇ ಶ್ಲೋಕದಲ್ಲಿ ಒಟ್ಟು ಎಂಟು ನಾಮಗಳು. ಮಹಾಕ್ರಮಃ, ಮಹಾಕರ್ಮ, ಮಹಾತೇಜಾಃ, ಮಹೋರಗಃ, ಮಹಾಕ್ರತುಃ, ಮಹಾಯಜ್ವ, ಮಹಾಯಜ್ಞಃ, ಮಹಾಹವಿಹಿ ಎಂಬುದಾಗಿ. ಇನ್ನು ಮುಂದಿನ ಶ್ಲೋಕ ಎಪ್ಪತ್ಮೂರನೇ ಶ್ಲೋಕ. ಸ್ತವ್ಯಸ್ತವ ಪ್ರಿಯ ಸ್ತೋತ್ರಂ ಸ್ತುತಿ ಸ್ತೋತ ರಣಪ್ರಿಯಃ ಪೂರ್ಣಃ ಪೂರಯಿತಾ ಪುಣ್ಯಃ ಪುಣ್ಯಕೀರ್ತಿ ಅನಾಮಯಃ ಎಂಬುದಾಗಿ. ಇದರಲ್ಲಿ ಒಟ್ಟು ಹನ್ನೊಂದು ನಾಮಗಳಿವೆ. ಅದರಲ್ಲಿ ಪ್ರಾರಂಭದ ಆರು ನಾಮಗಳನ್ನು ಇವತ್ತು ನೋಡೋಣ. ಮೊದಲ ನಾಮ ಸ್ತವ್ಯ ಎಂಬುದಾಗಿ. ಸ್ತವ್ಯ ಶಬ್ದಕ್ಕೆ ಅರ್ಥ ಸ್ತೋತುಂ ಯೋಗ್ಯ ಸ್ತವ್ಯ ಅಂತ. ಅಂದ್ರೆ ಸ್ತೋತ್ರ ಮಾಡಲಿಕ್ಕೆ ಯೋಗ್ಯನಾದಂತಹ ವ್ಯಕ್ತಿ ಅಂತ. ಎಲ್ಲ ಸ್ತೋತ್ರಗಳಿಂದಾಗಿ ವಿಶೇಷವಾಗಿ ನಾವು ಪರಮಾತ್ಮನನ್ನು ಸ್ತೋತ್ರ ಮಾಡಬೇಕು, ಹೊಗಳಬೇಕು. ಹಾಗಾಗಿ ಸ್ತೋತ್ರ ಮಾಡಿಸಿಕೊಳ್ಳಿಕ್ಕೆ ಅತ್ಯಂತ ಯೋಗ್ಯನಾದಂತಹ ವ್ಯಕ್ತಿ, ಎಲ್ಲರೂ ಸ್ತೋತ್ರ ಮಾಡಲೇಬೇಕಾದಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಸ್ತವ್ಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸ್ತವಪ್ರಿಯ ಎಂಬುದಾಗಿ. ಸ್ತವಪ್ರಿಯ ಶಬ್ದಕ್ಕೆ ಅರ್ಥ ಪರಮಾತ್ಮ ತನ್ನನ್ನು ಯಾರು ಭಕ್ತಿಯಿಂದಾಗಿ ಸ್ತೋತ್ರ ಮಾಡ್ತಾರೋ ಅವರನ್ನು ಪ್ರಿಯ ಪ್ರೀತಿಯಿಂದಾಗಿ ನೋಡುತ್ತಾನೆ. ತನ್ನನ್ನು ಸ್ತೋತ್ರ ಮಾಡಿದವರನ್ನು ಪರಮಾತ್ಮ ಪ್ರೀತಿಯಿಂದಾಗಿ ನೋಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ತವಪ್ರಿಯ ಎಂಬುದಾಗಿ ಹೆಸರು.
ಅದೇ ರೀತಿಯಾಗಿ ಸ್ತೋತ್ರಗಳಲ್ಲಿ ಪರಮಾತ್ಮನಿಗೆ ಯಾವುದು ಅತ್ಯಂತ ಪ್ರೀತಿ ಅಂತ ಹೇಳಿದ್ರೆ ಅದು ವೇದ ಎಂಬುದಾಗಿ. ಹೀಗೆ ವೇದ ಎಂಬಂತಹ ಸ್ತೋತ್ರ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದದ್ದು. ಹಾಗಾಗಿ ಪರಮಾತ್ಮನಿಗೆ ಸ್ತವಪ್ರಿಯ ಎಂಬುದಾಗಿ ಹೆಸರು. ಮುಂದಿನ ನಾಮ ಸ್ತೋತ್ರಂ ಎಂಬುದಾಗಿ. ಸ್ತೋತ್ರಂ ಎಂಬುವಂಥದ್ದು ನಾವು ಇವತ್ತು ಎಲ್ಲ ಕಡೆ ಆ ಒಂದು ಪದವನ್ನು ಕಾಣುತ್ತೇವೆ. ವಿಷ್ಣು ಸಹಸ್ರನಾಮ ಸ್ತೋತ್ರ, ರಾಘವೇಂದ್ರ ಸ್ತೋತ್ರ, ಇನ್ನು ಕೇಶವ ಸ್ತೋತ್ರ, ವಾಯು ವಾಯುಸ್ತುತಿ ಎಂಬಂತಹ ಅದು ಒಂದು ಸ್ತೋತ್ರ. ಹೀಗೆ ಅನೇಕ ಗುರುಗಳ ಸ್ತೋತ್ರಗಳು, ದೇವತೆಗಳ ಸ್ತೋತ್ರಗಳು, ಪರಮಾತ್ಮನ ಸ್ತೋತ್ರಗಳು ಇವತ್ತು ನಮ್ಮ ಮುಂದೆ ಕಣ್ಣಿನಲ್ಲಿ ಇವೆ. ಆ ಕಣ್ಣು ಮುಂದೆ ಅನೇಕ ಸ್ತೋತ್ರಗಳನ್ನು ನೋಡ್ತೇವೆ, ಪ್ರತಿನಿತ್ಯ ಅನೇಕ ಸ್ತೋತ್ರಗಳನ್ನು ಪಾರಾಯಣ ಮಾಡ್ತೇವೆ. ಆದರೆ ಪ್ರಧಾನವಾದಂತಹ ಸ್ತೋತ್ರ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ಆ ಸ್ತೋತ್ರದಿಂದಾಗಿ, ಪ್ರತಿಯೊಂದು ಸ್ತೋತ್ರಗಳಿಂದಾಗಿ ಪ್ರಧಾನವಾಗಿ ವಾಚ್ಯನಾದವನು ಪರಮಾತ್ಮ. ಇವತ್ತು ನಾವು ಯಾವುದೇ ಗುರುಗಳ ಸ್ತೋತ್ರ ಮಾಡಲಿ, ದೇವತೆಗಳ ಸ್ತೋತ್ರ ಮಾಡಲಿ, ಅವರಿಗೆ ಆ ಸ್ತೋತ್ರ ಮಾಡಿಸಿಕೊಳ್ಳುವಂತಹ ಯೋಗ್ಯತೆ, ಆ ಶಕ್ತಿ ಬಂದಿದ್ದು ಯಾರಿಂದ? ಆ ಪರಮಾತ್ಮನಿಂದಾಗಿ. ಹಾಗಾಗಿ ಪ್ರಧಾನವಾಗಿ ಎಲ್ಲ ಸ್ತೋತ್ರಗಳಿಂದಾಗಿ ಪ್ರತಿಪಾದ್ಯನಾದವನು ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ತೋತ್ರಂ ಎಂಬುದಾಗಿ ಹೆಸರು. ಸ್ತೋತ್ರಗಳಲ್ಲಿ ಅಂತರ್ಯಾಮಿಯಾಗಿ ಇರುವವನು ಎಂಬುದಾಗಿ. ಇನ್ನು ಸ್ತೋತ್ರಂ ಶಬ್ದಕ್ಕೆ ಅರ್ಥ ಯಾವುದನ್ನು ಹೊಗಳುತ್ತೇವೋ ಅದು ಸ್ತೋತ್ ಅದು ಸ್ತೋತ್ರ ಅಂತ. ಅಂದ್ರೆ ಯಾರ ಉದ್ದೇಶವಾಗಿ ನಾವು ಆ ಒಂದು ಸ್ತೋತ್ರಗಳನ್ನು, ಶ್ಲೋಕಗಳನ್ನು ಹೇಳ್ತೇವೋ ಅದು ಸ್ತೋತ್ರ ಅಂತ. ಪರಮಾತ್ಮನನ್ನು ಉದ್ದೇಶವಾಗಿ ಅವನನ್ನು ನಾವು ಹೊಗಳುತ್ತೇವೆ, ಹಾಗಾಗಿ ಪರಮಾತ್ಮನಿಗೆ ಸ್ತೋತ್ರಂ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಸ್ತೋತ್ರ, ಮಹಾಸ್ತೋತ್ರ, ಎಲ್ಲ ಸ್ತೋತ್ರಗಳ ಪರಮ ಮುಖ್ಯ ಪ್ರತಿಪಾದ್ಯನಾದವನು ಪರಮಾತ್ಮ ಎಂಬುದಾಗಿ ಸ್ತೋತ್ರಂ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಇನ್ನೊಂದು ಸ್ತುತಿಹಿ ಎಂಬುದಾಗಿ. ಸ್ತುತಿಹಿ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಸ್ತುತಿ ಅಂತ ಹೇಳಿದ್ರೆ ಹೊಗಳುವುದು, ಸ್ತುತಿ ಕಾರ್ಯ, ಸ್ತುತಿ ಕ್ರಿಯೆ ಅಂತ ಕೇಳ್ತೀವಿ ನಾವು. ಸ್ತುತಿ ಅಂತ ಹೇಳಿದ್ರೆ ಹೊಗಳುವುದು. ಆ ಸ್ತುತಿಗೆ ಸ್ತುತಿಕ್ರಿಯಾಗತತ್ವ, ಆ ಸ್ತುತಿಕ್ರಿಯೆಗೆ ಅಂದ್ರೆ ಹೊಗಳುವಿಕೆಗೂ ಕೂಡ ಪರಮಾತ್ಮನೇ ನಿಯಾಮಕನಾಗಿದ್ದಾನೆ. ಸುಮ್ಮ ಸುಮ್ಮನೆ ಎಲ್ಲರೂ ಕೂಡ ಪರಮಾತ್ಮನನ್ನು ಕುರಿತು ಸ್ತುತಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆ ಪರಮಾತ್ಮ ಒಳಗಡೆ ನಿಂತು ಪ್ರೇರಣೆ ಮಾಡಿದಾಗ ಮಾತ್ರ ಆ ಪರಮಾತ್ಮನನ್ನು ಸ್ತುತಿ ಮಾಡುವಂತಹ ಮನಸ್ಸು ನಮಗೆ ಬರುತ್ತೆ. ಹಾಗಾಗಿ ಆ ಸ್ತುತಿ ಕ್ರಿಯೆಗೆ, ಸ್ತುತಿ ಮಾಡುವುದಕ್ಕೆ ಆ ಪರಮಾತ್ಮನೇ ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ತುತಿ ಎಂಬುದಾಗಿ ಹೆಸರು. ಇನ್ನು ಎಲ್ಲ ಸ್ತುತಿಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ, ಅವುಗಳಲ್ಲಿ ಸನ್ನಿಧಾನವನ್ನು ಇಟ್ಟಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ತುತಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಸ್ತೋತ ಎಂಬುದಾಗಿ. ಸ್ತೋತ ಶಬ್ದಕ್ಕೆ ಅರ್ಥ ಯಾರು ಸ್ತೋತ್ರವನ್ನು ಮಾಡ್ತಾನೋ ಅವನು ಸ್ತೋತ. ಅರ್ಥಾತ್ ನಾವು ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇದ್ದೀವಿ, ಅವನ ಸ್ತೋತ್ರವನ್ನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಸ್ತೋತ ಅಂತ ಕರೆಸ್ಕೊಳ್ತೇವೆ. ಅಂತಹ ನಮ್ಮ ಒಳಗಡೆ ಇದ್ದುಕೊಂಡು ಆ ಸ್ತೋತ್ರವನ್ನು ಉಚ್ಚಾರಣೆ ಮಾಡುವಂತೆ ಮಾಡುವವನು ಕೂಡ ಪರಮಾತ್ಮನಾಗಿದ್ದಾನೆ. ಅಂದ್ರೆ ಸ್ತೋತ್ರವಿನ ಅಂತರ್ಯಾಮಿ, ಯಾರು ಸ್ತೋತ್ರವನ್ನು ಮಾಡ್ತಾರೋ ಅವರ ಅಂತ ಯಾರು ಸ್ತೋತ್ರವನ್ನು ಮಾಡ್ತಾರೋ ಅವರ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸ್ತೋತ ಎಂಬುದಾಗಿ ಹೆಸರು. ಇನ್ನು ಸ್ತೋತ್ರೇಣ ತಾರಯತಿ ಇತಿ ಸ್ತೋತ ಅಂತ ಅಂದ್ರೆ ಆ ಪರಮಾತ್ಮನ ಸ್ತೋತ್ರದಿಂದಾಗಿ ಪರಮಾತ್ಮ ನಮ್ಮನ್ನು ತಾರಯತಿ, ಕಾಪಾಡ್ತಾನೆ ಅಂತ. ಅವನನ್ನು ಸ್ತೋತ್ರ ಮಾಡುವುದರಿಂದಾಗಿ ನಮ್ಮನ್ನು ಪರಮಾತ್ಮ ಕಾಪಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ತೋತ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ ರಣಪ್ರಿಯ ಎಂಬುದಾಗಿ. ರಣಪ್ರಿಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ಆ ಸ್ತೋತ್ರವನ್ನು ಮಾಡಿದಾಗ ಏನೋ ಒಂದು ಶಬ್ದ ಬರುತ್ತಲ್ಲ, ಆ ಶಬ್ದವನ್ನು, ಶಬ್ದ ಎಂಬುದು ಪರಮಾತ್ಮನಿಗೆ ಪ್ರಿಯ ಅಂತ. ರಣ ಅಂತ ಹೇಳಿದ್ರೆ ಒಟ್ಟು ಎರಡು ಅರ್ಥ, ಒಂದು ಯುದ್ಧ ಅಂತ ಒಂದು ಅರ್ಥ, ಇನ್ನೊಂದು ಶಬ್ದ ಎಂಬುದಾಗಿ ಅರ್ಥ ಇದೆ. ಹೀಗೆ ಪರಮಾತ್ಮ ಆ ಸ್ತೋತ್ರ ಮಾಡುವಂತಹ ಶಬ್ದಗಳಿಂದಾಗಿ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಯಾಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ರಣಪ್ರಿಯ, ಶಬ್ದಪ್ರಿಯ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮ ಯುದ್ಧಪ್ರಿಯನೂ ಹೌದು. ರಣ ಅಂತ ಹೇಳಿದ್ರೆ ಯುದ್ಧ ಅಂತ. ಆ ದೇವತೆಗಳ ಶತ್ರುಗಳಾದಂತಹ ದೈತ್ಯರೊಟ್ಟಿಗೆ, ದುಷ್ಟರೊಟ್ಟಿಗೆ ಪರಂ ಯುದ್ಧ ಮಾಡು ಅಂತ ಹೇಳಿದ್ರೆ ಅದು ಪರಮಾತ್ಮನಿಗೆ ಪ್ರಿಯವೂ ಹೌದು. ಹಾಗಾಗಿ ಪರಮಾತ್ಮನಿಗೆ ರಣಪ್ರಿಯ ಎಂಬುದಾಗಿ ಹೆಸರು. ಹೀಗೆ ಸ್ತೋತ್ರದಲ್ಲಿರುವಂತಹ ಶಬ್ದಗಳು ಅಂತ ಹೇಳಿದ್ರೆ ಪರಮಾತ್ಮನಿಗೆ ಪ್ರಿಯ, ಹಾಗಾಗಿ ರಣಪ್ರಿಯ.
ದೇವತೆಗಳ ಶತ್ರುಗಳಾದಂತಹ ರಾಕ್ಷಸರೊಟ್ಟಿಗೆ, ದುರ್ಜನರೊಟ್ಟಿಗೆ ಯುದ್ಧ ಎಂಬುದು ಪರಮಾತ್ಮನಿಗೆ ಪ್ರಿಯ. ಹಾಗಾಗಿ ಪರಮಾತ್ಮನಿಗೆ ರಣಪ್ರಿಯ ಎಂಬುದಾಗಿ ಹೆಸರು. ಹೀಗೆ ಈ ಶ್ಲೋಕದಲ್ಲಿ ಒಟ್ಟು ಹನ್ನೊಂದು ನಾಮಗಳು ಎಪ್ಪತ್ತ ಮೂರನೇ ಶ್ಲೋಕದಲ್ಲಿ. ಅದರಲ್ಲಿ ಇವತ್ತು ಆರು ನಾಮಗಳನ್ನು ನೋಡಿದ್ದೇವೆ. ಮತ್ತೆ ಮುಂದೆ ಉಳಿದ ಪೂರ್ಣಃ, ಪೂರಯಿತ, ಪುಣ್ಯಃ, ಪುಣ್ಯಕೀರ್ತಿ, ಅನಾಮಯ ಎಂಬಂತಹ ಐದು ನಾಮಗಳನ್ನು ನಾಳೆ ದಿನ ನೋಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ ಮಸ್ತು.